ರಸಗೊಬ್ಬರದ ಜೊತೆಗೆ ಬಿತ್ತನೆಯ ಬೀಜಗಳು ಸಿಗಬೇಕು, ರೈತರಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರದು, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ. ಹೌದು, ಸೊರಬದಲ್ಲಿ ಕಂದಾಯ ಇಲಾಖೆ ಮತ್ತು ಸೊರಬ ಪುರಸಭೆಯ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ನಂತರ ತಾಲೂಕು ಆಡಳಿತದಿಂದ ಆಯೋಜನೆ ಮಾಡಿದಂತಹ ಕಾರ್ಯಕ್ರಮಗಳನ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉದ್ಘಾಟನೆ ಮಾಡಿದರು. ನಂತರ ಸೊರಬ ಕಂದಾಯ ಗ್ರಾಮಗಳಿಗೆ ಹಕ್ಕುಪತ್ರ ವಿತರಣೆ, ಡಿಪ್ಲೊಮೊ ಕಾಲೇಜ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ಸ್ವಸಹಾಯ ಸಂಘದವರಿಗೆ ಮೀನುಗಾರಿಕೆ ಇಲಾಖೆಯಿಂದ ಮೀನಿನ ಮರಿಗಳನ್ನ ಫಲಾನುಭವಿಗಳಿಗೆ ಸಚಿವರು ಹಾಗೂ ಅಧಿಕಾರಿಗಳಿಂದ ನೀಡಲಾಯಿತು. ಈ ಸಂದರ್ಭ ಮಧು ಬಂಗಾರಪ್ಪರವರು ಮಾತನಾಡಿ, ಹಕ್ಕುಪತ್ರ ವಿತರಣೆ ಮಾಡುವುದೆಂದರೆ ಅದು ಒಂದು ಸಂತೋಷದ ಸಂಭ್ರಮ ನನಗೆ. ಅದರಲ್ಲಿ ಕೂಡ ಕಾನೂನು ತೊಡಕುಗಳು ಬಂದ್ರೆ ಸ್ವಲ್ಪ ಬೇಸರ ಅನ್ಸುತ್ತೆ. ಅದನ್ನ ನಮ್ಮ ಸರ್ಕಾರ ಸರಿಪಡಿಸಿ ಯಾರನ್ನೇ ಆದರೂ ಒಕ್ಕಲೆಬ್ಬಿಸುವಂತಹ ಕೆಲಸ ಮಾಡದೆ ಜನರ ಸಮಸ್ಯೆಗಳನ್ನ ನಮ್ಮ ಸರ್ಕಾರ ಪರಿಹರಿಸಿ ಜನರಿಗೆ ಪರಿಹಾರ ನೀಡುವುದೇ ನಮ್ಮ ಗುರಿಯಾಗಿದೆ ಎಂದು ಹೇಳಿದರು.
ಹಕ್ಕುಪತ್ರ ಕೊಡಬೇಕು ಅಂದರೆ ಒಂಥರ ಹೆಮ್ಮೆ, ಒಂಥರ ಖುಷಿ. ಯಾಕೆ ಅಂತ ಹೇಳಿದರೆ ಅದು ಈ ಭೂಮಿ ಮೇಲೆ ಪವಿತ್ರವಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಹುಟ್ಟಿದ ಮೇಲೆ, ಅದು ಕರ್ನಾಟಕದಲ್ಲಿ, ಅದು ಸೊರಬ ಶಿವಮೊಗ್ಗ ಜಿಲ್ಲೆ ಅಂತ ಹೇಳಿದಾಗ ಕಾಗೋಡು ತಿಮ್ಮಪ್ಪ ಅವರು, ಬಂಗಾರಪ್ಪ ಅವರು ಇರ್ತಕ್ಕಂಥ ಕ್ಷೇತ್ರದೊಳಗೆ ಹಕ್ಕುಪತ್ರ ಕೊಡಬೇಕಂದ್ರೆ ಒಂಥರ ಹೆಮ್ಮೆ, ಪುಣ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾನೂನು ತೊಡಕುಗಳಿರ್ತಾವಪ್ಪ, ಕೆಲವು ಸತಿ ಭಾಳ ಕಷ್ಟ ಆಗ್ಬಿಡ್ತದೆ. ಈ ಖಾತಾ ಬಿ ಖಾತಾ ಎಲ್ಲ ವಿಚಾರಗಳನ್ನು ಹೇಳಿದರು ನಮ್ಮ ಕೃಷ್ಣ ಬೈರೇಗೌಡರು. ಸಾಕಷ್ಟು ವಿಚಾರಗಳನ್ನು ಅದನ್ನ ಒಂದು ಸುಧಾರಣೆ ತರ್ತಾ ಇದ್ದಾರೆ. ಕೆಲವು ಸತಿ ಕಾನೂನು ಬೇರೆ ಬೇರೆ ವಿಚಾರ ತರೋದಕ್ಕೂ ಸ್ವಲ್ಪ ಕೆಲಸನೂ ಕಷ್ಟನೂ ಆಗ್ತೈತೆ ಅವರಿಂದನೂ ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಬಗರ್ಹುಕುಂ ಕಮಿಟಿ ಅಧ್ಯಕ್ಷ ಇದ್ದಾರೆ, ಅವರು ತಲೆ ಕೆಡಿಸ್ಕೊಂಡು ಕೂತ್ಕೊಂಡಾರೆ ಒಂದಿಷ್ಟು ಜನರಿಗೆ ಹಕ್ಕುಪತ್ರವನ್ನು. ಆದರೆ ಒಂದು ವಿಶ್ವಾಸವನ್ನು ಇಟ್ಕೊಳ್ಳಿ, ಎಲ್ಲ ಈಸಿಯಾಗಿರೋದೆಲ್ಲ ಮುಗಿಸ್ಕೊಂಡು ಯಾವ್ದ್ಯಾವ್ದು ಈ ವಿಚಾರಕ್ಕೆ ವಿಚಾರಕ್ಕೆ ಬರಬೇಕು ಅದು ಬರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಅಧಿಕಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಅವ್ರ ಪರವಾಗಿ ನಿಲ್ತೀವಿ ಅಂಥೇಳಿ ಆ ವಿಶ್ವಾಸವನ್ನು ಬರೀ ನಾನೊಬ್ಬನೇ ಅಲ್ಲ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಕೂಡ ನಾವು ವಿರೋಧ ಪಕ್ಷದಲ್ಲಿದ್ದಾಗ ಆ ಮಾತನ್ನು ಕೊಟ್ಟಿದ್ದೀವಿ. ಅದು.
Vijay Gowli, news twelve Kannada, Soraba.